ಸಿದ್ದಾಪುರ ತಾಲೂಕಿನ ಹಳ್ಳಿಗಳ ಮನೆ ಅಂಗಡಿಗಳಲ್ಲಿ ರಾಜಾರೋಷವಾಗಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟವನ್ನು ಕೂಡಲೇ ಸ್ಥಗಿತಗೊಳಿಸಬೇಕೆಂದು ಆಗ್ರಹಿಸಿ ಸಂಜೀವಿನಿ ಮಹಿಳಾ ಒಕ್ಕೂಟದ ವತಿಯಿಂದ ಮಹಿಳೆಯರು ಪಟ್ಟಣದಲ್ಲಿ ಮೆರವಣಿಗೆ ನಡೆಸಿದರು. ಸಿದ್ದಾಪುರ ಪಟ್ಟಣದ ನೆಹರು ಮೈದಾನದಲ್ಲಿ ಮೆರವಣಿಗೆ ಹೊರಟು ತಾಲೂಕಾಡಳಿತ ಸೌಧಕ್ಕೆ ತೆರಳಿ ತಹಶೀಲ್ದಾರ್ ಸಂತೋಷ್ ಭಂಡಾರಿ, ಅಬಕಾರಿ ಉಪಾಧೀಕ್ಷಕ ಮಹೇಂದ್ರ ನಾಯ್ಕ್, ನಿರೀಕ್ಷಕಿ ಜ್ಯೋತಿಶ್ರೀ ನಾಯ್ಕ್ ಹಾಗೂ ಸಿಪಿಐ ಕುಮಾರ್ ಕೆ ಇವರಿಗೆ ಮನವಿ ಸಲ್ಲಿಸಿ ತಕ್ಷಣ ಅಕ್ರಮ ಮದ್ಯ ಮಾರಾಟ ಬಂದ್ ಮಾಡುವಂತೆ ಒತ್ತಾಯಿಸಿದ್ರು. ಪೊಲೀಸರೇ ರಕ್ಷಕರಾಗಿ ಕೆಲಸ ಮಾಡಿ ಹೊರತು ಭಕ್ಷಕರಾಗಬೇಡಿ. ನಿಮಗೆ ಸರ್ಕಾರ ಸಂಬಳ ನೀಡ್ತಿದ್ರೂ ಗಿಂಬಳಕ್ಕೆ ಯಾಕೆ ಆಸೆ ಪಡ್ತೀರಾ? ನಮ್ಮಗಳ ಸಂಸಾರದ ಸಂಕಷ್ಟವನ್ನ ಒಮ್ಮೆ ಆಲಿಸಿ ಕುಡಿತದ ದಾಸರಾಗಿ ಮನೆ ಮಂದಿಗೆಲ್ಲ ಹಿಂಸೆ ನೀಡ್ತಿದ್ದಾರೆ. ಮನೆಯಲ್ಲಿದ್ದ ಹಣ ಇನ್ನಿತರ ವಸ್ತುಗಳನ್ನ ಕೊಂಡೊಯ್ದು ಮದ್ಯ ಕುಡಿಯುತ್ತಿದ್ದಾರೆ. ತಾಲೂಕಿನ ಗ್ರಾಮೀಣ ಭಾಗದ ಎಲ್ಲೆಂದರಲ್ಲಿ ಮದ್ಯ ಮಾರಾಟ ಮಾಡುತ್ತಿರುವುದರಿಂದ ಮಕ್ಕಳು ಸಹ ಕುಡಿತದ ದಾಸರಾದ್ರೂ ಅಚ್ಚರಿ ಪಡಬೇಕಿಲ್ಲ. ಕೂಡಲೇ ಮದ್ಯ ಮಾರಾಟ ಬಂದ್ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಸಂಜೀವಿನಿ ಮಹಿಳಾ ಒಕ್ಕೂಟದ ಅಧ್ಯಕ್ಷೆ ಸಾಧನಾ ಭಟ್, ಮಹಿಳೆಯರಾದ ಗೀತಾ ನಾಯ್ಕ್, ವೇದಾವತಿ ನಾಯ್ಕ್ ಮತ್ತಿತರರು ಎಚ್ಚರಿಸಿದರು.
ದುಡ್ಡು ಕೊಟ್ರೆ ಅಂತ ಅಂದಿದ ತಕ್ಷಣನೇ ಹೋಗ್ಬಿಡ್ತಾರೆ. ಸೈನ್ ಅಂದ್ರೆ ಇವ್ರಿಗೆ ಸೈನ್ ಮಾತ್ರ ಇಂಪಾರ್ಟೆಂಟ್, ಬೇರೆ ಏನು ಇಂಪಾರ್ಟೆಂಟ್ ಇಲ್ವಾ? ಅಲ್ಲ, ಅವ್ರವ್ರ ಮನೆಗಳಲ್ಲಿ ಆಗೋ ಸಮಸ್ಯೆಗಳು ಅವ್ರವ್ರಿಗೆ ಗೊತ್ತಿರುತ್ತೆ. ಹಾಗಂತ ಹೇಳಿ ಅವ್ರವ್ರ ಮನೆಗಳಲ್ಲಿ ಏನ್ ಸಮಸ್ಯೆ ಆಗ್ತಿದೆ ಗೊತ್ತಾ? ಅವ್ರವ್ರ ಚಿಂತೆಗಳು ಅವ್ರವ್ರಿಗೆ ಗೊತ್ತಿರುತ್ತೆ. ಮೀಡಿಯಾದವ್ರು ಬಂದಿದ್ರೆ ಮೀಡಿಯಾದವ್ರು ಅರ್ಥ ಮಾಡ್ಕೊಳ್ಳಿ, ಈಗಿನ ಸಮಸ್ಯೆ ಎಷ್ಟಿದೆ ಅಂತಂದ್ರೆ ನಮ್ಮ ಮನೇಲಿ ಅಂದ್ರೆ ನಮ್ಮ ಊರುಗಳಲ್ಲಿ ಆಗಿರ್ಬೋದು, ಸತ್ರೆ ಮಾತ್ರ ಪೊಲೀಸರೇ ಹೊಣೆ, ಇದಕ್ ಬೇರೆ ಯಾರು ಹೊಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಬರ್ತಾರೆ, ಒಂದು ನೀತಿ ನಿಯಮ ಅನ್ನೋದೇ ಇರೋದಿಲ್ವಾ? ಹಾಗಿದ್ರೆ ನಿಮ್ಗೆ ಸಂಬಳ ಏನ್ ಬೇರೆಯಿಂದ ಕೊಡ್ತಾ ಇದಾರಾ? ಗೌರ್ಮೆಂಟ್ ಇಂದಾನೆ ತಾನೇ ಸಂಬಳ ನೀವು ತಗೊಂತಾ ಇರೋದು. ಸಂಬಳ ತಗೊಂತೀರಾ, ಮತ್ತೆ ಈ ಗಿಂಬಳಕ್ಕೆ ಯಾಕೆ ಆಸೆ ಪಡ್ತೀರಾ? ದುಡ್ಡು ಕೊಟ್ಟಿದೆ ಅಂದ ತಕ್ಷಣ ಅವ್ರವ್ರ ಮನೆಗಳಲ್ಲಿ ಏನೇನಾಗಿದೆ ಅಂದ್ರೆ ನೀವು ಗೌರ್ಮೆಂಟ್ ಜಾಬ್ ಅಲ್ಲಿ ಇದ್ದೀರಾ, ನಮ್ಗೂ ಒಂದೊಂದು ಜಾಬ್ಗಳನ್ನ ಕೊಡ್ಸಿ, ಬೇಜಾರೇನಿದೆ, ತಗೊಂತೀವಿ ನಾವು ಕಣ್ ಮುಚ್ಕೊಂಡು. ಅಂದ್ರೆ ನಿಮ್ ನಿಮ್ ಸಮಸ್ಯೆಗಳು ನಿಮಗ್ ದೊಡ್ಡದಾಗಿದ್ರೆ ನಮ್ ಮನೇಲಿ ಆಗುವಂತ ಸಾರಾಯಿ ಸಮಸ್ಯೆಗಳು ನೋಡಿದ್ರೆ ನೀವು ಒಂದ್ ದಿನ ನಮ್ಮ ಮನೆಗ್ ಬರ್ರಿ, ಗೊತ್ತಾಗುತ್ತೆ ಏನ್ ಸಮಸ್ಯೆಗಳು ಆಗ್ತಾ ಇದೆ, ಆಗ್ ಹೋಗ್ತಾ ಇದೆ ಅಂತ ಹೇಳಿ. ಬೆಳಿಗ್ಗೆಯಿಂದ ಆರ್ ಗಂಟೆಯಿಂದ ಸ್ಟಾರ್ಟು, ಮನೇಲಿರೋ ವಸ್ತುಗಳಿರಲ್ಲ, ಮನೇಲಿರೋ ಸಾಮಾನ್ಗಳಿರೋದಿಲ್ಲ, ಎಲ್ಲದನ್ನು ತಗೊಂಡೋಗಿ ಆ ಸಾರಾಯಿ ಅಂಗಡಿಗೆ. ಸರಿ, ಲೈಸೆನ್ಸ್ ವಿತೌಟ್ ಲೈಸೆನ್ಸ್ ಇಂದ ಯಾಕೆ ಕೊಟ್ಟಿದ್ದೀರಾ ನೀವು? ಲಿಮಿಟ್ ಅನ್ನೋದು ಇರುತ್ತೆ. ಅಲ್ಲ, ಒಂದೊಂದ್ ಮನೆಗಳಲ್ಲಿ ಅಂದ್ರೆ ನಾವು ನಾಳೆಯಿಂದ ಮಾರ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ, ನಮಗೂ ಪರ್ಮಿಷನ್ ಕೊಡಿ, ನಮಗೂ ಒಂದೊಂದ್ ಅಂಗಡಿ ಇಟ್ಕೊಡಿ, ನಾವು ಮಾರಾಟಕ್ಕೆ ಸ್ಟಾರ್ಟ್ ಮಾಡ್ಕೊಂತೀವಿ. ನಮ್ಮ ಊರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದ್ ಮರ ಕಡಿಲಿಕ್ಕೆ ಹೋದ್ರೆ ಕಂಡೀಷನ್ ಮಾಡ್ತೀರಾ, ಆದ್ರೆ ಇದಕ್ಕೆಲ್ಲ ಕಂಡೀಷನ್ ಮಾಡಕ್ಕಾಗಲ್ವಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಒಂದ್ ಮರ ಕಡಿಲಿ, ಎಷ್ಟು ಒಂದ್ ನಿಮಿಷದಲ್ಲಿ ಬಂದು ಸೀಸ್ ಮಾಡ್ತೀರಾ? ಅದನ್ನ ಇವಾಗ ಸೀಸ್ ಮಾಡಿ ನೋಡೋಣ. ನೀವು ಕಣ್ಣಾರೆ ಕಂಡಿದ್ದನ್ನೇ ಬಿಟ್ ಬಿಟ್ ಬರ್ತೀರಾ, ಇನ್ ಬೇರೆ ಏನಿದೆ ಇದ್ರಲ್ಲಿ?
ನಾವೀಗ ಅಮೃತ ಮಹೋತ್ಸವದ ಗಳಿಗೆಯಲ್ಲಿದ್ದು ಕೂಡ ನಾವು ನಮ್ಮ ಹಕ್ಕಿಗಾಗಿ ನಾವು ಹೋರಾಡ್ಬೇಕಲ್ಲ, ಹೆಣ್ಮಕ್ಳು ಬಂದ್ಕೊಂಡು ಹೋರಾಡ್ಬೇಕಲ್ಲ ಅನ್ನೋದು ನಮ್ಗೆ ದೊಡ್ಡ ವಿಷಯ ಆಗಿ ಕಾಣ್ತಾ ಇದೆ. ಇದು ಪ್ರತಿ ಮನೆಯಲ್ಲೂ, ದೊಡ್ಡ ಮನೆ ಅಂತಲ್ಲ, ಸಿದ್ದಾಪುರ ತಾಲೂಕಿನ ಎಲ್ಲಾ ಕಡೆಯಲ್ಲೂ ಕೂಡ ಹೆಂಡ ರಾಜಾರೋಷವಾಗಿ ಮನೆ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಆದಷ್ಟು ಬೇಗ ಇಲ್ಲಿ ನಿಲ್ಲಿಸಬೇಕು ಅಂತ ನಾನು ಎಲ್ಲರಿಂದ ಕೇಳ್ಕೊಳ್ತಾ ಇದ್ದೇನೆ ಹೆಣ್ಮಕ್ಳ ಪರವಾಗಿ. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕೊಟ್ಟಿರೋದಕ್ಕೆ ಎಲ್ಲರೂ ಇಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ, ಅದಕ್ಕೆ ಧನ್ಯವಾದಗಳು.
ಗಾಂಧೀಜಿಯವರು ಕಂಡ ಕನಸು ಪಾನಮುಕ್ತ ಭಾರತ, ಆದ್ರೆ ಅದು ಇಲ್ಲಿ ಆಗ್ತಾ ಇಲ್ಲ. ಗಾಂಧೀಜಿಯವರು ಕಂಡ ಕನಸು ಕನಸಾಗೆ ಉಳಿದಿದೆ. ಮನೆ ಮನೆಯಲ್ಲಿ ಕೂಡ ಹೆಂಡ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲನೇದಾಗಿ ಸಾಮಾಜಿಕ ಸ್ವಾಸ್ಥ್ಯವನ್ನ ಕಳ್ಕೊಳ್ತಾ ಇದ್ದಾರೆ ಎಲ್ಲ ಇದರಿಂದ. ಸಿದ್ದಾಪುರ ತಾಲೂಕು ಅಂತಲ್ಲ, ಎಲ್ಲ ಕಡೆ ಇದೆ, ಸಿದ್ದಾಪುರದಲ್ಲಿ ಜಾಸ್ತಿ ಇದೆ ಅಂತ ನಮ್ಮ ತಿಳುವಳಿಕೆ. ಅದನ್ನ ನಾವು ಸರಿ ಮಾಡ್ಬೇಕೀಗ. ಎಲ್ಲ ಎಲ್ಲಿಂದ ಮಾಮೂಲಿ ಕೊಡ್ತಾರೆ ಅಂತ ಉತ್ತರಗಳು ಬರ್ತಾ ಇವೆ, ಅಲ್ಲಿ ಮಾಮೂಲಿಗಳೆಲ್ಲ ಬಂದಾಗಬೇಕು. ಇಲ್ಲ, ನಾವೀಗ ಹದಿನೈದು ದಿನದ ಗಡುವು ಕೊಡ್ತಾ ಇದ್ದೇವೆ. ಈಗ ಒಂದು ಮಾರಾಟ ಬಂದಾಗಿದೆ ಅಂತಲ್ಲ, ಊರಲ್ಲಿ ಒಬ್ರು ಕುಡುಕ ಕಂಡ್ರು ಸಹಿತ ಇನ್ನೊಂದು ಹದಿನೈದು ದಿನದಲ್ಲಿ ಉಗ್ರ ಪ್ರತಿಭಟನೆಯನ್ನ ನಾವು ತಗೊಳ್ತಾ ಇದ್ದೇವೆ. ಇಲ್ಲಿ ಇದೇ ಜಾಗದಲ್ಲಿ ಮತ್ತೆ ಬಂದು ಮಾಡ್ತಾ ಇದ್ದೇವೆ. ನೀವು ತಗೊಳ್ತೀರಿ ಅಂತ ವಿಶ್ವಾಸ ಇದೆ. ತಾಲೂಕು ಆಡಳಿತ ಮತ್ತೆ ಪೊಲೀಸ್ ಸಿಬ್ಬಂದಿಗಳು, ಅಬಕಾರಿ ಇವರು ಸೇರಿ ಆಕ್ಷನ್ ತಗೊಳ್ತೀರಿ ಅಂತ ಇದೆ. ನನಗೆ ನಿನ್ನೆನಿಂದನೇ ಕೂಡ ಕೆಲವು ಕಾಲ್ಗಳು ಬರ್ತಾ ಇವೆ, ನೀವು ಯಾಕಾದ್ರೂ ಹೋರಾಟ ಮಾಡಕ್ ಹೋದ್ರಿ, ನಾವು ಕೇಸ್ ಹಾಕ್ತಿದ್ವಿ, ಬೇಡ ಆಗಿತ್ತು ಅದು ಹೇಳಿ. ಅದು ತಪ್ಪು. ಒಬ್ಬೊಬ್ರು ಕೇಸಲ್ಲಿ ಸಿಕ್ಕಾಬಿಡ್ತಾರೆ, ಮೂಲೆಯಲ್ಲಿ ಮಾಮೂಲು ಕೊಟ್ಟು ಉಳಿಯವ ಉಳ್ದೇ ಬಿಡ್ತಾ ಇದ್ದಾನೆ. ಅದು ಈಗ ಅರ್ಥ ಆಗ್ಬೇಕಾಗಿದೆ ಜನರಿಗೆ. ಎಲ್ಲರೂ ಪೂರ್ತಿಯಾಗಿ ನಿಲ್ಲಿಸ್ಬೇಕು. ಇಲ್ಲಿ ಹೆಂಡ ಬೇಕು ಅಂದ್ರೆ ಇಲ್ಲಿ ಲೈಸೆನ್ಸ್ ಇರೋರಿಗೆ ಬಂದು ತಗೊಂಡು ಹೋಗಂಗಾಗ್ಬೇಕು. ಅದು ಅವಕಾಶ ಆದಾಗ ಮಾತ್ರ ಹಳ್ಳಿ ಹಳ್ಳಿಗಳಲ್ಲಿ ಬಂದಾಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ.
ಸಿದ್ದಾಪುರ ತಾಲೂಕಿನಲ್ಲಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿರುವುದಕ್ಕೆ ಅಧಿಕಾರಿಗಳೇ ಕಾರಣರಾಗಿದ್ದಾರೆ. ಹೆಂಡ ಮಾರುವವರಿಂದ ಹಫ್ತಾ ಪಡೆದು ವ್ಯಾಪಾರಕ್ಕೆ ಅವಕಾಶ ನೀಡಲಾಗ್ತಿದೆ. ಪ್ರಶ್ನೆ ಮಾಡಿದ್ರೆ ಪೊಲೀಸರು ನಮ್ಮ ಜೇಬಿನಲ್ಲಿದ್ದಾರೆ, ನೀವೇನು ಮಾಡಲು ಸಾಧ್ಯ ಎಂದು ನಮಗೆ ದಬಾಯಿಸ್ತಾರೆ. ನಮ್ಮ ಕುಟುಂಬಗಳು ನೆಮ್ಮದಿಯಿಂದ ಇರಬೇಕಾದ್ರೆ ಹಳ್ಳಿಯಲ್ಲಿ ನಡೆಯುತ್ತಿರುವ ಮದ್ಯ ಮಾರಾಟ ಕೂಡಲೇ ನಿಲ್ಲಿಸಬೇಕೆಂದು ಒತ್ತಾಯಿಸಿದ್ರು. ದೇಶದೆಲ್ಲೆಡೆ ಪಶುಗಳನ್ನ ಕಾಡುತ್ತಿರುವ ಲಿಂಪಿ ಸ್ಕಿನ್ ಅಥವಾ ಚರ್ಮಗಂಟು ರೋಗ Sirsi ತಾಲೂಕಿನಲ್ಲೂ ಜೋರಾಗಿದೆ. ಬನವಾಸಿ ಭಾಗದ ಹಲವು ಪಂಚಾಯಿತಿಯ ಪಶುಗಳಲ್ಲಿ ಈ ಸಮಸ್ಯೆ ಕಾಣಿಸಿಕೊಂಡಿದ್ದು, ದಿನವೂ ಸಮಸ್ಯೆ ಜಾಸ್ತಿ ಆಗ್ತಿದೆ. Sirsi ತಾಲೂಕಿನ ಬನವಾಸಿ ಭಾಗದ ಏಳು ಹಳ್ಳಿಗಳಲ್ಲಿ ಚರ್ಮಗಂಟು ರೋಗ ತೀವ್ರವಾಗಿದೆ. ಈಗಾಗಲೇ ಅರವತ್ನಾಲ್ಕು ಹಸುಗಳು ರೋಗಕ್ಕೆ ಒಳಗಾಗಿದ್ದು, ಇದು ಜಿಲ್ಲೆಯಲ್ಲಿಯೇ ಅತ್ಯಧಿಕವಾಗಿದೆ. ಲಿಂಪಿಸ್ಕಿನ್ ರೋಗ ಪಶುಗಳನ್ನ ಬಾಧಿಸುವ ಇತರ ಮಾಮೂಲಿ ರೋಗದಂತಲ್ಲ. ನಿರ್ಲಕ್ಷ್ಯವಾದ್ರೆ ಪಶುಗಳು ಸಾವಿಗೀಡಾಗ್ತವೆ. ಹೀಗಾಗಿ ಒಂದೆಡೆ ಲಸಿಕಾ ಕಾರ್ಯ ಚುರುಕುಗೊಳಿಸಬೇಕಿದ್ರೆ, ಇನ್ನೊಂದೆಡೆ ಈಗಾಗಲೇ ರೋಗಗ್ರಸ್ತ ಪಶುಗಳ ಆರೈಕೆ ಜವಾಬ್ದಾರಿ ಪಶು ಸಂಗೋಪನಾ ಇಲಾಖೆಯ ಮೇಲಿದೆ. ಇನ್ನೊಂದೆಡೆ ಹೊಸದಾಗಿ ಕಾಣಿಸಿಕೊಂಡ ಪ್ರದೇಶಗಳ ಗುರುತಿಸುವಿಕೆ, ಅಲ್ಲಿಯ ರೈತರಿಗೆ ತುರ್ತಾಗಿ ಮಾಹಿತಿ ನೀಡುವ ಕಾರ್ಯ ಕೂಡ ಪಶುಸಂಗೋಪನಾ ಇಲಾಖೆಯಿಂದ ಆಗಬೇಕಿದೆ. ಬನವಾಸಿ ಭಾಗದ ಗ್ರಾಮ ಪಂಚಾಯತ್ಗಳ ರೈತರಿಗೆ ಲಿಂಪಿ ಸ್ಕಿನ್ ರೋಗ ಹರಡುವಿಕೆಗೆ ಸೊಳ್ಳೆ, ಕಡಿನೊಣ, ಉಣ್ಣೆಯಂತಹ ಕೀಟಗಳು ಕಾರಣವಾಗ್ತವೆ. ಹೀಗಾಗಿ ರೋಗಕ್ಕೆ ಒಳಗಾದ ಪಶುಗಳನ್ನ ಕೊಟ್ಟಿಗೆಯಿಂದ ಹೊರಗೆ ಕಟ್ಟಿ ಸೊಳ್ಳೆ ಅಥವಾ ಇನ್ಯಾವುದೇ ಕೀಟಬಾಧೆಯಾಗದಂತೆ ನೋಡಿಕೊಳ್ಬೇಕು. ರೈತರು ವಹಿಸುತ್ತಿರುವ ಕಾಳಜಿಯನ್ನು ಪಶುಸಂಗೋಪನಾ ಇಲಾಖೆ ಪರಿಶೀಲಿಸಬೇಕಿದೆ. ಪಶುಸಂಗೋಪನಾ ಇಲಾಖೆ ಮಾಹಿತಿಯಂತೆ ಬನವಾಸಿ ಭಾಗದಲ್ಲಿ ರೋಗ ತೀವ್ರವಾಗಿದ್ರೂ ತಾಲೂಕಿನ ಇತರ ಕಡೆಗಳಲ್ಲಿಯೂ ಸಹ ಅಲ್ಪ ಪ್ರಮಾಣದಲ್ಲಿ ಕಾಣಿಸಿದೆ. ಮುಖ್ಯವಾಗಿ ಹೊರಜಿಲ್ಲೆಯಿಂದ ಆಕಳುಗಳನ್ನ ಖರೀದಿಸಿ ತಂದ ಕಡೆಯಲ್ಲಿ ರೋಗ ಕಾಣಿಸಿಕೊಂಡಿದೆ. ಈ ಹಸುಗಳನ್ನ ಕೊಟ್ಟಿಗೆಯಿಂದ ಹೊರಗಿಟ್ಟು ಉಳಿದ ಹಸುಗಳಿಗೆ ಹಬ್ಬದಂತೆ ನೋಡಿಕೊಳ್ಳೋದೇ ಈಗ ಸವಾಲಾಗಿದೆ. ಪಶುಸಂಗೋಪನಾ ಇಲಾಖೆ ತಾಲೂಕು ವೈದ್ಯ ಡಾಕ್ಟರ್ ಗಜಾನನ್ ಹೇಳುವಂತೆ ಈಗಾಗಲೇ ತಾಲೂಕಿನಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಪಶುಗಳಿಗೆ ಲಸಿಕೆ ಹಾಕಲಾಗಿದೆ. ಈಗ ಮತ್ತೆ ಲಸಿಕೆ ತರಿಸಲಾಗಿದ್ದು ಉಳಿದ ಪಶುಗಳಿಗೂ ನೀಡಲಿದ್ದೇವೆ ಎನ್ನುತ್ತಾರೆ. ಇತ್ತೀಚಿನ ವರ್ಷಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆ ಹಾಲು ಉತ್ಪಾದನೆಯಲ್ಲಿ ಗುರುತಿಸುವ ಸ್ಥಾನ ಪಡೆದುಕೊಂಡಿತ್ತು. ಪ್ರತಿದಿನ ಐವತ್ತು ಸಾವಿರ ಲೀಟರ್ನಷ್ಟು ಹಾಲು ಉತ್ಪಾದನೆಯಾಗಿ ತಾಲೂಕಿನ ಹನುಮಂತಿಯಲ್ಲಿ ಸಂಸ್ಕರಣೆ, ಪ್ಯಾಕಿಂಗ್ ಸಹ ಮಾಡಲಾಗ್ತಿದೆ. ಪಶುವೈದ್ಯರು ಹೇಳುವಂತೆ ಲಿಂಪಿ ಸ್ಕಿನ್ ರೋಗ ಇರುವ ಪಶುವಿನ ಹಾಲು ಬಳಕೆ ಮಾಡೋದ್ರಿಂದ ಈ ರೋಗ ಮನುಷ್ಯನಿಗೆ ಹರಡೋದಿಲ್ಲ. ಆದರೆ ರೋಗಕ್ಕೊಳಗಾದ ಆಕಳು ಸಾವಿಗೀಡಾಗುವ ಸಾಧ್ಯತೆ ಮತ್ತು ಅನಾರೋಗ್ಯದ ಆಕಳು ಹಾಲು ಹಿಂಡುವ ಪ್ರಮಾಣ ಕಡಿಮೆಯಾಗೋದ್ರಿಂದ ಕ್ಷೀರೋದ್ಯಮಕ್ಕೆ ಧಕ್ಕೆಯಾಗುವ ಸಾಧ್ಯತೆ ಇದೆ. ಚರ್ಮಗಂಟು ರೋಗ ತಾಲೂಕಿನಲ್ಲಿ ನಿಯಂತ್ರಣಕ್ಕೆ ಬರ್ತಿದೆ. ಈ ರೋಗ ಹರಡದಂತೆ ಕಾಳಜಿ ವಹಿಸುತ್ತಿದ್ದೇವೆ. ಈಗಾಗಲೇ ನಾಲ್ಕು ಸಾವಿರದ ಒಂಬೈನೂರರಷ್ಟು ಹಸುಗಳಿಗೆ ಲಸಿಕೆ ಮಾಡಲಾಗಿದ್ದು ಮತ್ತೆ ಅಗತ್ಯ ಲಸಿಕೆ ತರಿಸಿಕೊಂಡಿದ್ದೇವೆ ಎನ್ನುತ್ತಾರೆ ಡಾಕ್ಟರ್ ಗಜಾನನ್. ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ಗುರುವಾರ ನಡೆಯಿತು. ಈ ಶಿಬಿರದಲ್ಲಿ ಬಂಕಿಕೊಡ್ಲ, ಹನೇಹಳ್ಳಿ ಸೇರಿದಂತೆ ಈ ಭಾಗದ ಗ್ರಾಮೀಣ ಪ್ರದೇಶದಿಂದ ನೂರಕ್ಕೂ ಹೆಚ್ಚು ಜನರು ಕಣ್ಣಿನ ತಪಾಸಣೆ ಮಾಡಿಸಿಕೊಂಡರು. ಒಟ್ಟು ಹದಿಮೂರು ಜನರಿಗೆ ಕಣ್ಣಿನ ಪೊರೆ ಚಿಕಿತ್ಸೆಗೆ ಆಯ್ಕೆಯಾಗಿದ್ದು, ಕುಮಟಾದ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆ ನೀಡಿ ಮನೆಗೆ ಕರೆತಂದು ಬಿಡಲಾಗ್ತದೆ. ಈ ಶಿಬಿರದಲ್ಲಿ ರೇವಣ್ಕರ್ ಕಣ್ಣಿನ ಆಸ್ಪತ್ರೆಯ ನೇತ್ರತಜ್ಞ ಡಾಕ್ಟರ್ ಮಲ್ಲಿಕಾರ್ಜುನ್ ಕಣ್ಣಿನ ತಪಾಸಣೆ ನಡೆಸಿದ್ರು. ಇದೇ ವೇಳೆ ನೇತ್ರದಾನದ ಕುರಿತು ಮಾಹಿತಿ ನೀಡಿ ಆಸಕ್ತರು ನೇತ್ರದಾನಕ್ಕೆ ನೋಂದಣಿ ಮಾಡಿಕೊಳ್ಳುವಂತೆ ತಿಳಿಸಲಾಯಿತು. ವೈದ್ಯಾಧಿಕಾರಿ ಡಾಕ್ಟರ್ ಜಗದೀಶ್ ನಾಯ್ಕ್, ಪ್ರಾಥಮಿಕ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿ, ಕುಮಟಾ ಕಣ್ಣಿನ ಆಸ್ಪತ್ರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದು ಶಿಬಿರಕ್ಕೆ ಸಹಕಾರ ನೀಡಿದರು. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones. Akarsha fashion jewellery, silver jewellery and articles, purity ninety-two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು.
ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.